Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸ್ಯಾಟರ್ಡೇ, ನಾನು ಬೆಳಗ್ಗೆಯಿಂದ vlog ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತು ನಮ್ಮಪ್ಪ ಮತ್ತು ಜೀವನ್ ಮೂರು ಜನ ಕೂಡ ಗ್ರಾನೈಟ್ ತೊಗೊಂಬರೋದಕ್ಕೆ ಹೋಗ್ತಾ ಇದ್ದೀವಿ. ಫೈನಲೈಸ್ ಮಾಡ್ಕೊಂಡು ಬಂದಿದ್ದಾಯಿತು. ಲಾಸ್ಟ್ 2 ಡೇಸಿಂದ ಹೋಗಿ ನೋಡ್ಕೊಂಡು ಬಂದ್ವಿ. ಆಮೇಲೆ ಯಾಕೋ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಯಾವ್ದು ತೊಗೊಳ್ಳೋದು ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಫೈನಲಿ ಒಂದನ್ನು ಫಿಕ್ಸ್ ಮಾಡಿದ್ವಿ. ಸರಿ, ಇವತ್ತು ಹೋಗಿ ಗ್ರಾನೈಟ್ ಎಲ್ಲ ತೊಗೊಂಬಂದ್ಬಿಡೋಣ, ಮಂಡೆಯಿಂದ ಗ್ರಾನೈಟ್ ಹಾಕ್ತಾರೆ ಅಂತ ಅಂದ್ಕೊಂಡು ಇವತ್ತು ಹೊರಟಿದ್ದೀವಿ. ಸೊ ನಮಗೆ ಲೇಯಿಂಗ್ ಮಾಡೋರು ಕೂಡ ಸಿಕ್ಕಿದ್ದಾರೆ ಆ ಒಂದು ಶಾಪಲ್ಲೇ. ನನಗೆ ಮೇಯ್ನಾಗಿ ಲಾಸ್ಟ್ 2 ಶಾಪ್ಸ್ ನಾವು ಏನು ನೋಡಿದ್ವಿ, ಅದರಲ್ಲಿ ಬಂದುಬಿಟ್ಟು ನಮಗೆ ಲೇಯಿಂಗ್ ಕೊಡೋದಿಲ್ಲ ಅಂತ ಹೇಳಿದ್ರು. ಮತ್ತು ಲೇಯಿಂಗ್ ಅವ್ರ ಕಡೆಯಿಂದ ಸಿಗಲಿಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೂ ಕೂಡ. ಹಾಗಾಗಿ ನಮಗೆ ಕಾವೇರಿ ಗ್ರಾನೈಟ್ಸ್ ಆ್ಯಂಡ್ ಮಾರ್ಬಲ್ಸಲ್ಲಿ ಅವರು ಲೇಯಿಂಗ್ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಮಗೆ ಪರವಾಗಿಲ್ಲ ಅಂತ ಅನಿಸಿ, ಆಮೇಲೆ ರೇಟ್ ಕೂಡ ಸ್ವಲ್ಪ ಓಕೆ, ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮಗೆ ರೀಸನಬಲ್ ಪ್ರೈಸಲ್ಲೇ ಈ ಒಂದು ಗ್ರಾನೈಟ್ ಕೂಡ ಸಿಗ್ತಾ ಇದೆ. ನಾನು ಇಷ್ಟಪಟ್ಟಿದ್ದ ಕಲರು. ಸೊ ಏನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಂದೊಂದು ಹಂತ ಚೆನ್ನಾಗಿ ಕೆಲಸಗಳೆಲ್ಲ ನಡೀತಾ ಇದೆ ಅಂತಂದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ. ಸೊ ನಾನಂತೂ ಯಾವಾಗ ಗಾರೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿ ನಾವು ಗ್ರಾನೈಟ್ ಕೆಲಸನ ಸ್ಟಾರ್ಟ್ ಮಾಡ್ತೀವಿ ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಸ್ವಲ್ಪ ಲೇಟೇ ಆಯಿತು. ಯೂಶ್ವಲಾಗಿ ಎಲ್ಲರ ಮನೆಗಳು ಕೂಡ ಒಂದು 8 ತಿಂಗಳು 9 ತಿಂಗಳಲ್ಲೆಲ್ಲ ಕಂಪ್ಲೀಟ್ ಬಿಲ್ಡಿಂಗ್ ಆಗೇ ಹೋಗ್ಬಿಟ್ಟಿರುತ್ತೆ. ಬಟ್ ನಮ್ಮ ಬಿಲ್ಡಿಂಗ್ ಒಂದು ಸ್ವಲ್ಪ ಲೇಟೇ ಆಯಿತು. ಇನ್ನೇನು ಒಂದು ತಿಂಗಳು ಬಂದರೆ ಒಂದು ವರ್ಷ ಆಗೇ ಹೋಗುತ್ತೆ ನಮ್ಮ ಮನೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅಂತ ಸ್ಟಾರ್ಟ್ ಮಾಡಿ. ತುಂಬ ಬೇಗ ಬೇಗನೆ ಟೈಮ್ ಹೊಟ್ಟೋಯ್ತು. ಒಂದು ಸ್ವಲ್ಪ ಕನ್ಸ್ಟ್ರಕ್ಷನ್ ಅಂತೂ ಕೆಲಸ ಲೇಟೇ ಆಯಿತು. ಬಟ್ ಫೈನಲಿ ಇವತ್ತು ನಾವು ಗ್ರಾನೈಟ್ ಸೆಲೆಕ್ಷನ್ಗೆ ಅಂತೆಲ್ಲ ಹೋಗಿ ಫೈನಲೈಸ್ ಮಾಡಿ ತೊಗೊಂಡು ಬರ್ತಾ ಇದ್ದೀವಿ ಅಲ್ಲ, ಅದೇ ಒಂಥರ ಖುಷಿ ಅಂತ ಹೇಳ್ಬೋದು. ಸೊ ಮನೆಯಲ್ಲಿ ಎರಡನೇ ಹಂತ ಕೆಲಸಗಳು ಶುರು ಆಗ್ತಾಯಿದೆ, ಅಂದರೆ ಗ್ರಾನೈಟ್ ಕೆಲಸಗಳು. ಅದು ಮಂಡೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಇವಾಗ ಫೈನಲ್ ಎಲ್ಲ ಗ್ರಾನೈಟ್ ತೊಗೊಂಡು ಇವಾಗ ಮನೆಗೆ ಕೂಡ ಹೊರಡ್ತಾ ಇದ್ದೀವಿ. ಹಾಗೆಯೇ ಅವರೇ ನಮಗೆ ಏನು ಶಿಪ್ಪಿಂಗ್ ಚಾರ್ಜಸ್ ಎಲ್ಲ ಇರುತ್ತೆ ಅದನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ ನಮ್ಮಿಂದ. ಆಮೇಲೆ ಮನೆ ಹತ್ರ ಎಲ್ಲ ಗ್ರಾನೈಟ್ಸ್ ಎಲ್ಲ ತೊಗೊಂಬಂದು ಇವಾಗ ಇಳಿಸ್ತಾ ಇದ್ದಾರೆ. ಒಂದು 6-7 ಜನ ಏನೋ ಬಂದಿದ್ದರು. ಸೊ ಗ್ರಾನೈಟ್ಸ್ ಎಲ್ಲ ಇಳಿಸ್ಕೊಟ್ಬಿಟ್ಟು ನೀಟಾಗಿ ಮನೆ ಹತ್ರ, ಅದಾದಮೇಲೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ದುಡ್ಡು ಕೂಡ ನಾವು ಗ್ರಾನೈಟ್ ಎಲ್ಲ ಇಳಿಸಿದಾದ್ಮೇಲೆ ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಯಾಕೆ ಅಂತಂದರೆ ಆಮೇಲೆ ಏನಾದರೂ ಕ್ರ್ಯಾಕ್ ಎಲ್ಲ ಆಯಿತು ಅಂತ ಅಂದರೆ ಅಥವಾ ಡ್ಯಾಮೇಜ್ ಏನಾದರೂ ಆಯಿತು ಅಂತ ಅಂದರೆ ಅದಾದಮೇಲೆ ನೋಡಿಕೊಂಡು ದುಡ್ಡನ್ನ ಕೊಡ್ಬೋದಲ್ವ ಅಂತ ಅಷ್ಟೇನೆ. ಸೊ ಫೈನಲಿ ಪೇಮೆಂಟೆಲ್ಲ ಆಯಿತು. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾವು ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ ಇವತ್ತು ಚೌಡೇಶ್ವರಿ ಹಬ್ಬ ಇದೆ ನಮ್ಮ ಅಜ್ಜಿ ಮನೆ ಹತ್ರ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಅಂತೂ ಮೇಲಿನ ಮೇಲೆ ಕಾಲ್ ಮಾಡ್ತಾನೇ ಇದ್ದರು, ಇನ್ನೂ ಹೊರಟಿಲ್ವಾ, ಇನ್ನೂ ಯಾವಾಗ ಬರ್ತೀರಾ ಅಂತ. ನಮಗೆ ಬೆಳಗ್ಗೆ ನಾವು 11 ಗಂಟೆಗೇನೋ ಹೊರಟಿದ್ದು ಗ್ರಾನೈಟ್ ತೊಗೊಂಬರೋದಕ್ಕೆ ಅಂತ. ಬಿಲ್ಡಿಂಗ್ ಹತ್ರ ಗ್ರಾನೈಟ್ನ ತೊಗೊಂಡು ಬಂದು ಅಲ್ಲಿ ಅನ್ಲೋಡ್ ಮಾಡಿಸಿ ಆಮೇಲೆ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಆಮೇಲೆ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ ನಮ್ಮ ಅಜ್ಜಿ ಮನೆಗೆ ಅಂತ.
ತುಂಬ ಜನ ವ್ಯೂವರ್ಸ್ ಕೇಳ್ತಾ ಇರ್ತೀರಾ, ಯಾವುದಾದ್ರೂ ಒಂದು ಬೆಸ್ಟ್ ಫೌಂಡೇಶನ್ನ ಸಜೆಸ್ಟ್ ಮಾಡಿ, ಫುಲ್ ಕವರೇಜ್ ಫೌಂಡೇಶನ್ ಅಂತ. ಸೊ ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ Mamaearth Hydra Glow full coverage ಫೌಂಡೇಶನ್ನ review ಕೊಡ್ತಾ ಇದ್ದೀನಿ. ಸೊ ನನ್ನ ಫೇವ್ರೆಟ್ ಪ್ರಾಡಕ್ಟ್ ಅಂದರೆ ಮಮಾಅರ್ತ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು.
Mamaearth Hydra Glow full coverage foundation with vitamin C and turmeric. So ಇದು ಬಂದುಬಿಟ್ಟು SPF 35, ಹಾಗೆಯೇ 3x instant ಗ್ಲೋನ ಕೊಡುತ್ತೆ ಈ ಒಂದು ಫೌಂಡೇಶನ್. ಹಾಗೆಯೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮಮಾರ್ತ್ ಬಂದುಬಿಟ್ಟು ಮೇಡ್ ಸೇಫ್ ಪ್ರಾಡಕ್ಟ್ ಅಂತ. Mamaearth Hydra Glow full coverage foundation ಬಂದುಬಿಟ್ಟು ನಮ್ಮ ಫೇಸ್ ಮೇಲೆ 12 ಅವರ್ಸ್ ಲಾಂಗ್ ಸ್ಟೇನ ಕೊಡುತ್ತೆ. ಹಾಗೆಯೇ ಈ ಒಂದು ಫೌಂಡೇಶನ್ ಬಂದುಬಿಟ್ಟು ಲೈಟ್ ವೇಟ್ ಆಗಿರುತ್ತೆ, ಹಾಗೆಯೇ ಸ್ವೆಟ್ ರೆಸಿಸ್ಟೆಂಟ್ ಕೂಡ ಅಂತ ಹೇಳ್ಬೋದು. ಎಲ್ಲ ಸ್ಕಿನ್ ಟೋನ್ಗೆ ಕೂಡ ಇದು ಸೆಟ್ ಆಗುತ್ತೆ. ಇದರಲ್ಲಿ 6 ಶೇಡ್ಸ್ ಬರುತ್ತೆ. ಸೊ ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಇವಾಗ ಒಂದೊಂದೇ ಶೇಡ್ಸ್ನ ನೋಡ್ತಾ ಹೋಗೋಣ. ಸೊ ಫಸ್ಟ್ ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಬಂದುಬಿಟ್ಟು 01 ಐವರಿ ಗ್ಲೋ. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಈ ರೀತಿಯಾಗಿ ಗ್ಲಾಸ್ ಬಾಟಲ್ನಲ್ಲಿ ಬರುತ್ತೆ. ಹಾಗೆಯೇ ಪಂಪ್ ಮಾಡಿ ನಾವು ಈ ಒಂದು ಫೌಂಡೇಶನ್ನ ತೊಗೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಲೈಟ್ ವೆಯ್ಟ್ ಆಗಿ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ಇಂಡಿಯನ್ ಸ್ಕಿನ್ ಟೋನ್ಗೆ ಕೂಡ ಈ ಒಂದು ಫೌಂಡೇಶನ್ ಮ್ಯಾಚ್ ಆಗುತ್ತೆ. ಇವಾಗ ಸ್ವ್ಯಾಚ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಮಮಾರ್ತ್ ಹೈಡ್ರಾಗ್ಲೋ ಫುಲ್ ಕವರೇಜ್ ಫೌಂಡೇಶನಲ್ಲಿ ವಿಟಮಿನ್ ಸಿ ಆ್ಯಂಡ್ ಟರ್ಮರಿಕ್ನ ಯೂಸ್ ಮಾಡಿದ್ದಾರೆ. ಸೊ ಈ ಒಂದು ವಿಟಮಿನ್ ಸಿ ಬಂದುಬಿಟ್ಟು ನಮ್ಮ ಸ್ಕಿನ್ನ ಬ್ರೈಟನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಟರ್ಮರಿಕ್ ಬಂದುಬಿಟ್ಟು ಆ್ಯಂಟಿ ಆಕ್ಸಿಡೆಂಟ್ ಪ್ರೊಟೆಕ್ಷನ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನು ಫಸ್ಟ್ ಶೇಡ್ನ ಸ್ವಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಒಂದು ಶೇಡ್ನ ನಿಮಗೇನಾದರೂ ತುಂಬ ಫೇರ್ ಸ್ಕಿನ್ ಇದೆ ಅಂತ ಅಂದರೆ ನೀವು ಈ ಒಂದು ಶೇಡ್ನ ಬೈ ಮಾಡ್ಬೋದು. ಈ ಒಂದು ಶೇಡ್ ನಂಬರ್ ಬಂದುಬಿಟ್ಟು 01 ಐವರಿ ಗ್ಲೋ ಅಂತ. ಸೊ ಸೆಕೆಂಡ್ ಬಂದುಬಿಟ್ಟು 02 ಕ್ರೀಮ್ ಗ್ಲೋ. ಇದು ಕೂಡ ಅಷ್ಟೇ, ನಿಮಗೇನಾದರೂ ಒಂದು ಸ್ವಲ್ಪ ಫೇರ್ ಸ್ಕಿನ್ನಿಗಿಂತ ನೆಕ್ಸ್ಟ್ ಸ್ಕಿನ್ ಟೋನ್ ಇದೆ ಅಂತಂದರೆ ನೀವು ಈ ಒಂದು ಶೇಡಿಗೆ ಹೋಗ್ಬೋದು. ನೆಕ್ಸ್ಟ್ ಶೇಡ್ ಬಂದು 03 ನ್ಯೂಡ್ ಗ್ಲೋ. ಇದು ನಿಮಗೆ ಮೀಡಿಯಮ್ ಸ್ಕಿನ್ ಟೋನ್ ಇದೆ ಅಂತ ಅಂದರೆ ನೀವು ಈ ಒಂದು ಫೌಂಡೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. 03 ನ್ಯೂಡ್ ಗ್ಲೋನ ಕೂಡ ನಾನು ಇಲ್ಲಿ ಸ್ವಾಚ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸ್ವಾಚ್ ಆಗ್ತಾಯಿತ್ತು ಎಲ್ಲನೂ ಕೂಡ. ಈಸಿಯಾಗಿ ನಾವು ನಮ್ಮ ಫೇಸ್ ಮೇಲೆ ಈ ಒಂದು ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಫೌಂಡೇಶನ್ ಬಂದುಬಿಟ್ಟು 04 ಸನ್ ಗ್ಲೋ ಅಂತ. ಸೊ ನನ್ನ ಸ್ಕಿನ್ ಟೋನ್ಗೆ ಇದು ತುಂಬ ಚೆನ್ನಾಗಿ ಸೆಟ್ ಆಯಿತು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು 05 ಬೀಚ್ ಗ್ಲೋ. ಸೊ ಇದು ಬಂದುಬಿಟ್ಟು ಒಂದು ಸ್ವಲ್ಪ ಡಾರ್ಕರ್ ಶೇಡ್ ಇದ್ದೀರಾ ಅಂತಂದರೆ ಈ ಒಂದು ಶೇಡಿಗೆ ಹೋಗ್ಬೋದು. ಆಮೇಲೆ ಲಾಸ್ಟ್ ಬಂದುಬಿಟ್ಟು 06 ಕ್ಯಾರಮಲ್ ಗ್ಲೋ. ಇದು ಕೂಡ ಅಷ್ಟೇ, last but not the least ತುಂಬಾ ಚೆನ್ನಾಗಿರೋ ಅಂತಹ ಶೇಡ್. ಆಲ್ಮೋಸ್ಟ್ ಆಲ್ ಎಲ್ಲ ಇಂಡಿಯನ್ ಸ್ಕಿನ್ ಟೋನ್ಗೂ ಕೂಡ ಈ ಒಂದು ಫೌಂಡೇಶನ್ ಆರಾಮಾಗಿ ಸೆಟ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಮಮಾರ್ತ್ ಗ್ಲೋ ಪೋರ್ ಬ್ಲರಿಂಗ್ ಪ್ರೈಮರ್ನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ವಿತ್ ವಿಟಮಿನ್ ಸಿ ಆ್ಯಂಡ್ ಟರ್ಮರಿಕ್ಕಿಂದ ಮಾಡಿರ್ತಾರೆ. ಈ ಒಂದು ಪ್ರೈಮರ್ನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಪೋರ್ಸ್ನ ಬ್ಲರ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದು ಬಂದುಬಿಟ್ಟು ಮೇಡ್ ಸೇಫ್ ಮತ್ತು ಲಾಂಗ್ ಲಾಸ್ಟಿಂಗ್ ಆಗಿ ಕೂಡ ಈ ಒಂದು ಪ್ರೈಮರ್ ನಿಮಗೆ ವರ್ಕ್ ಆಗುತ್ತೆ. ಈ ಒಂದು ಪ್ರೈಮರ್ನ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ನಲ್ಲಿ ನ್ಯಾಚುರಲ್ ಗ್ಲೋ ಬರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಲೈಟ್ ವೇಟ್ ಆಗಿರುತ್ತೆ, ಆಮೇಲೆ ನಾನ್ ಗ್ರೀಸಿ ಫಾರ್ಮುಲಾ ಆಗಿರುತ್ತೆ. ಹಾಗೆಯೇ ಎಲ್ಲ ಮಮಾರ್ತ್ ಪ್ರಾಡಕ್ಟ್ಗಳು ಕೂಡ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಇಂಡಿಯನ್ ವುಮೆನ್ ಸ್ಕಿನ್ ಟೋನ್ಗೆ ಕೂಡ ಇದು ಮ್ಯಾಚ್ ಆಗುತ್ತೆ. ನನಗೂ ಕೂಡ ಈ ಒಂದು ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ನಾನು ಕೂಡ ಬೈ ಮಾಡಬೇಕು, ಆದರೆ ಎಲ್ಲಿ ಬೈ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಈ ಎಲ್ಲ ಮಮಾರ್ತ್ ಪ್ರಾಡಕ್ಟ್ಸ್ಗಳು ನಿಮಗೆ ಮಮಾರ್ತ್ ವೆಬ್ಸೈಟಲ್ಲಿ, ಮಮಾರ್ತ್ ಆ್ಯಪಲ್ಲಿ, Amazon, ನೈಕಾ, Flipkart, ಪರ್ಪಲ್ನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಎಕ್ಸ್ಟ್ರಾ ಡಿಸ್ಕೌಂಟಿಗೋಸ್ಕರ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಸೊ ಪ್ರಾಡಕ್ಟ್ಸ್ ಎಲ್ಲ ನೋಡಿದಾಯಿತು. ಇವಾಗ ನಾನು ಈ ಒಂದು ಫೌಂಡೇಶನ್ ಹಾಗೆಯೇ ಪ್ರೈಮರ್ನ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಬಂದುಬಿಟ್ಟು ನಾನಿಲ್ಲಿ ಮಮಾರ್ತ್ ಗ್ಲೋ ಪೋರ್ ಬ್ಲರಿಂಗ್ ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ವಿತ್ ವಿಟಮಿನ್ ಸಿ ಆ್ಯಂಡ್ ಟರ್ಮರಿಕ್ನಿಂದ ಮಾಡಿರ್ತಾರೆ ಮುಂಚೆನೇ ಹೇಳ್ದಾಗೆ. ಇದು ನನ್ನ ಸ್ಕಿನ್ ಟೋನ್ಗೆ ತುಂಬಾ ಚೆನ್ನಾಗಿ ಸೆಟ್ ಆಯಿತು ಕೂಡ. ಹಾಗೆಯೇ ನನ್ನ ಮುಖದಲ್ಲಿರುವಂತಹ ಪೋರ್ಸ್ನ ಬ್ಲರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು Mamaearth glow pore blurring primer. So primer ಹಾಕಿದಾದಮೇಲೆ next ನಾನು ಯೂಸ್ ಮಾಡ್ತಾ ಇರೋಂತಹ ಫೌಂಡೇಶನ್ ಶೇಡ್ ನಂಬರ್ ಬಂದುಬಿಟ್ಟು 04 ಸನ್ ಗ್ಲೋ. ಸೊ ಇದಂತೂ ನನ್ನ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಸೆಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಡಾರ್ಕರ್ ಶೇಡ್, ಲೈಟರ್ ಶೇಡ್ ಇದ್ದೀರಾ ಅಂತ ಅಂದರೂ ಕೂಡ ನೀವು ಆರಾಮಾಗಿ ಮಮಾಅರ್ತ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು. Because almost all ಎಲ್ಲ ಶೇಡ್ಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಫೌಂಡೇಶನ್ನ ನಾನು ತೊಗೊಂಡು ಆಲ್ ಓವರ್ ಫೇಸಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ತುಂಬ ಜಾಸ್ತಿ ಕೂಡ ನಾನು ಇಲ್ಲಿ ಫೌಂಡೇಶನ್ ತೊಗೊಳ್ತಾ ಇಲ್ಲ, ಬಟ್ ನೋಡ್ತಾ ಇದ್ದೀರಾ ಅಲ್ಲ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗ್ತಾ ಇದೆ ಅಂತ. ಆಲ್ಮೋಸ್ಟ್ ನಮ್ಮ ಮುಖದ ಮೇಲಿರೋ ಅಂತಹ ಚಿಕ್ಕ ಚಿಕ್ಕ ಚುಕ್ಕೆಗಳಾಗಿರ್ಬೋದು ಅಥವಾ ಮಚ್ಚೆಗಳಾಗಿರ್ಬೋದು, ಇದನ್ನೆಲ್ಲ ಕೂಡ ಕವರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತು ಏನಾದರೂ ಪಿಂಪಲ್ ಮಾರ್ಕ್ಸ್ ಎಲ್ಲ ಇತ್ತು ಅಂದರೂ ಕೂಡ ನಾವು ನೀಟಾಗಿ ಈ ಒಂದು ಫೌಂಡೇಶನಿಂದ ಹೈಡ್ ಮಾಡ್ಕೊಳ್ಬೋದು. ಸೊ ನನಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಫೌಂಡೇಶನ್. ಸೊ ನೋಡ್ತಾ ಇದ್ದೀರಾ ಅಲ್ಲ, ಇದನ್ನು ಅಪ್ಲೈ ಮಾಡ್ತಾ ಇರುವಾಗಲೇ ತುಂಬ ಚೆನ್ನಾಗಿ ಗ್ಲೋ ಬರ್ತಾ ಇದೆ. ನನಗಂತೂ ಈ ಒಂದು ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಿಮಗೂ ಕೂಡ ಈ ಒಂದು ಪ್ರಾಡಕ್ಟ್ ಇಷ್ಟ ಆಯಿತು ಅಥವಾ ಯಾವುದಾದ್ರೂ ಪ್ರಾಡಕ್ಟ್ನ ಇಂಪ್ರೂವ್ ಮಾಡ್ಕೊಳ್ಬೇಕು ಅಂತ ಅಂದರೆ ಮಮಾಅರ್ತ್ ವೆಬ್ಸೈಟ್ಗೆ ಹೋಗಿ ಫೀಡ್ಬ್ಯಾಕ್ನ ತಿಳಿಸಿ. ಸೊ ಅವರು ಅವ್ರ ಪ್ರಾಡಕ್ಟ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹೀಗೇ ಕಸ್ಟಮರ್ಸ್ ಫೀಡ್ಬ್ಯಾಕ್ನ ತೊಗೊಂಡು ಇಂಪ್ರೂವ್ ಮಾಡ್ಕೊಂಡಿರೋವಂತಹ ಪ್ರಾಡಕ್ಟ್ ಬಂದುಬಿಟ್ಟು ಮಮಾಅರ್ತ್ ಆನಿಯನ್ ಶ್ಯಾಂಪು. ಸೊ ಇದರಿಂದ ತುಂಬಾ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಬೆಸ್ಟ್ ರಿಸಲ್ಟ್ಸ್ನ ಕೂಡ ಕೊಟ್ಟಿದೆ. ಹಾಗೆಯೇ ಇವಾಗ ಮಮಾಅರ್ತ್ ಪ್ರಾಡಕ್ಟ್ಸ್ ನಿಯರ್ ಬೈ ಶಾಪ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ಸೊ ನಿಮ್ಮ ನಿಯರ್ ಬೈ ಶಾಪ್ಸಲ್ಲಿ ಮಮಾಅರ್ತ್ ಪ್ರಾಡಕ್ಟ್ಸ್ನ ನೀವು ಕೂಡ ನೋಡಿದ್ರಿ ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮಮಾಅರ್ತ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ನಾನು ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಇದೆ ಮೇಕಪ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ.
ನಮ್ಮಮ್ಮ ಅಂತೂ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು ಬೆಳಗ್ಗೆಯಿಂದ. ಯಾಕೆ ಅಂತಂದರೆ ಇನ್ನೇನು ಆಚೆ ನಾಡಿದ್ದು ನಮ್ಮ ಮನೆಯಲ್ಲಿ ಏಕಾದಶಿ ಹಬ್ಬ ಇದೆ, ಅದಕ್ಕೆ ಅಂತ ಒಂದು ಸ್ವಲ್ಪ ಅಡುಗೆಗಳೆಲ್ಲ ಪ್ರಿಪೇರ್ ಮಾಡ್ಕೊಳ್ಬೇಕಾಗಿತ್ತು. ಅಂದರೆ ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು ಈ ರೀತಿಯಾಗೆಲ್ಲ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ಬೆಳಗ್ಗೆಯಿಂದ ನಮ್ಮಮ್ಮ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಒಂದು ದೊಡ್ಡ ಡಬ್ಬನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಪೂಜೆಗೆ ಅಂತೆಲ್ಲ ತೆಗೆದಿಟ್ಬಿಟ್ಟು ಇನ್ನು ಮಾಮೂಲಿ ಒಂದು ಸಪ್ರೇಟ್ ಡಬ್ಬ ಇಟ್ಟಿರ್ತಾರೆ. ನಾನು ಕೂಡ ಒಂದು ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ತಿಂದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಮ್ಮಮ್ಮ ಯೂಶ್ವಲಾಗಿ ಕರ್ಜಿಕಾಯಿ ಅಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇನ್ನೇನು ಆಚೆ ನಾಡಿದ್ದು ನಮ್ಮ ಮನೆಯಲ್ಲಿ ಏಕಾದಶಿ ಹಬ್ಬ ಇದೆ. ಸೊ ನಾಳೆ ನಮ್ಮ ಅಜ್ಜಿ ಕೂಡ ಬರ್ತಾ ಇದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ ಅಲ್ಲ, ಮೋಸ್ಟ್ ಪ್ರಾಬಬ್ಲಿ ಬಂದರೆ ನಮ್ಮ ಜೊತೆನೇ ಬರ್ಬೋದು ಅಂತ ಅಂದ್ಕೊಳ್ತೀನಿ. ನಮ್ಮಪ್ಪ ಕಾರ್ ಕೂಡ ತೊಗೊಂಬರ್ತಾ ಇದ್ದಾರೆ ಅಲ್ವಾ, ಸೊ ನಮ್ಮ ಅಪ್ಪನ ಜೊತೆನೇ ಬಂದುಬಿಡ್ತಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಈಗ ಸದ್ಯಕ್ಕೆ ರೋಡಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಎಲ್ಲರೂ ರಂಗೋಲಿ ಹಾಕ್ತಾ ಇದ್ದಾರೆ ಅಂತ. ಇಲ್ಲಿ ದೇವ್ರ ಮೆರವಣಿಗೆ ಕರ್ಕೊಂಡು ಬರ್ತಾರೆ. ದೇವ್ರನ್ನ ಮೆರವಣಿಗೆ ಅಂತ ಕರ್ಕೊಂಬರುವಾಗ ಎಲ್ಲರೂ ಕೂಡ ಅವ್ರ ಮನೆ ಬಾಗಿಲು ಮುಂದೆ ನೀಟಾಗಿ ತೊಳೆದ್ಬಿಟ್ಟು ರಂಗೋಲಿನ ಹಾಕ್ತಾರೆ. ಸೊ ನಮ್ಮ ಅತ್ತೆ ಕೂಡ ಹಾಕ್ತಾ ಇದ್ದಾರೆ, ನೋಡ್ಬೋದು. ರಂಗೋಲಿ ತುಂಬಾ ಚೆನ್ನಾಗಿದೆ. ಮನೆ ಬಾಗಿಲು ಮುಂದೆ ಒಂದು ಹಾಕಿದ್ರು, ಆಮೇಲೆ ರೋಡ್ ಮಧ್ಯದಲ್ಲಿ ಒಂದು ರಂಗೋಲಿನ ಹಾಕಿದ್ರು. ಮದುವೆಗೂ ಮುಂಚೆ ನಾನೇ ಯಾವಾಗಲೂ ಬಾಗಿಲು ತೊಳೆದು ರಂಗೋಲಿನ ಹಾಕ್ತಾಯಿದ್ದೆ ನಮ್ಮ ಅಪ್ಪನ ಮನೆಯಲ್ಲಿ. ಬಟ್ ಇವಾಗ ಒಂದು ಸ್ವಲ್ಪ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ. ನಾ ಮುಂಚೆ ಎಲ್ಲ ಒಂದು ಸ್ವಲ್ಪ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬರ್ತಾಯಿತ್ತು, ಬಟ್ ಇವಾಗ ಮರ್ತಂಗಾಗಿದೆ. ನೋಡೋಣ, ನಮ್ಮ ಮನೆಗೆ ಹೋದ್ಮೇಲೆ, ಹೊಸ ಮನೆಗೆ ಹೋದ್ಮೇಲೆ ಡೈಲಿ ಬಾಗಿಲು ತೊಳೆದು ರಂಗೋಲಿ ಹಾಕಬೇಕಲ್ಲ. ನಮ್ಮಮ್ಮ ಒಂದಷ್ಟು ರಂಗೋಲಿ ಡಿಸೈನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ ಬುಕ್ಕಲ್ಲಿ ಬರ್ದ್ಕೊಂಡು. ಸೊ ನಾನು ಕೂಡ ಹೀಗೆ ನೋಡಿಕೊಂಡು ಒಂದಷ್ಟು ಕಲ್ತ್ಕೊಬೇಕು. ನನಗಂತೂ ಈ ರೀತಿ ಬೆಳಗ್ಗೆ ಎದ್ದು ಮನೆ ಸಾರಿಸಿ ರಂಗೋಲಿ ಹಾಕೋದು ಅಂತೆಲ್ಲ ಅಂದರೆ ತುಂಬಾ ಇಷ್ಟ. ಸೊ ಅದೆಲ್ಲ ನಾನು ಮತ್ತೆ ಆ ಒಂದು ರೂಟೀನ್ಗೆ ಹೋಗೋದಕ್ಕೆ ಕಾಯ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನನಗಂತೂ ಈ ರೀತಿ ಎಲ್ಲ ಮನೇನ ಇಟ್ಕೊಳ್ಳೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಮನೆ ಬಾಗಿಲು ಮುಂದೆ ರಂಗೋಲಿ ಇತ್ತು ಅಂತಂದರೆ ಅದೊಂಥರ ಚಂದ ಅಂತ ಹೇಳ್ಬೋದು. ಸೊ ಇವಾಗ ನಮ್ಮ ಅತ್ತೆ ರಂಗೋಲಿ ಹಾಕ್ತಿದ್ರಲ್ಲ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಮತ್ತು ಇವಾಗ ಮೇಲ್ಗಡೆ ಬಂದ್ವಿ. ನಮ್ಮ ಅಪ್ಪು ಶೂಸ್ನ ಬಿಟ್ಬಿಟ್ಟು ಸೀದಾ ಒಳಗಡೆ ಹೋಗ್ತಾ ಇದ್ದಾನೆ, ಅತ್ತೆ ಅತ್ತೆ ಅಂತ ಕರ್ಕೊಂಡು ನಮ್ಮ ರಕ್ಷುನ. ಸೊ ಅವನಿಗೆ ತುಂಬಾ ಇಷ್ಟ ಆಗುತ್ತೆ ರಕ್ಷು ಅಂತ ಅಂದರೆ. ಅವಳು ಕೂಡ ಅಷ್ಟೇ, ಅಪ್ಪುನ ತುಂಬಾ ಇಷ್ಟಪಡ್ತಾನೆ. ಹಾಗೆಯೇ ಇವತ್ತು ಶಿಶಿರ್, ಮಂಜು ಎಲ್ಲರೂ ಕೂಡ ಇರ್ತಾರೆ ಅಲ್ವಾ, ಅವ್ನಿಗೊಂಥರ ಹಬ್ಬ ಅಂತಲೇ ಹೇಳ್ಬೋದು. ನಮಗೆ ಒಂಥರ ಹಬ್ಬ ಅಂತ ಅಂದರೆ ಮಕ್ಕಳಿಗೆ ಇನ್ನೊಂಥರ ಹಬ್ಬ. ಸೊ ನಾವು ಕೂಡ ಚೈಲ್ಡ್ಹುಡಲ್ಲಿ ಇದೇ ರೀತಿಯಾಗೇ ನನ್ನ ಕಸಿನ್ಸ್ ಎಲ್ಲ ಬಂದಾಗ ಖುಷಿ ಪಡ್ತಾಯಿದ್ವಿ. ಈ ರೀತಿ ಹಬ್ಬಕ್ಕೆ ಎಲ್ಲ ಹೋಗ್ತಾಯಿದ್ವಿ ಅಂತಂದರೆ ಇದ್ದಿದ್ದು ಖುಷಿ ಆಗ್ತಾಯಿತ್ತು ನಮಗೆ. ಸೊ ಈಗ ಮನೆ ಒಳಗಡೆ ಬಂದ್ವಲ್ಲ, ಒಂದಷ್ಟು ಗಿಡಗಳನ್ನ ಇಟ್ಟಿದ್ದಾಳೆ ನಮ್ಮ ರಕ್ಷು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಾನು ಅದು ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಇವಾಗ ನಮ್ಮ ರಾಣಿ, ಮಂಜು ಅವರು, ಆಮೇಲೆ ರಾಣಿಯವ್ರ ಅತ್ತೆ, ಆಮೇಲೆ ರಾಣಿಯವ್ರ ಮಾವ ಎಲ್ಲರೂ ಕೂಡ ಬಂದಿದ್ದರು. ಹಾಗೆ ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ರಾಣಿಯವ್ರ ಅತ್ತೆ ಮಾವ ಇದೇ ಫಸ್ಟ್ ಟೈಮ್ ನಮ್ಮ ತಾತನ ಮನೆಗೆ ಬರ್ತಾ ಇರೋದು. ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಹೀಗೆ ಎಲ್ಲರೂ ಕೂತ್ಕೊಂಡು ಮಾತುಕತೆಗಳನ್ನ ಮಾತಾಡ್ತಾ ಇದ್ವಿ. ನ್ಯೂಸ್ ಚಾನಲ್ ಹಾಕ್ಕೊಂಡ್ಬಿಟ್ಟಿದ್ವಿ. ಅದ್ರಲ್ಲಿ ಯಾವುದೇ ನ್ಯೂಸ್ ಬಂದರೂ ಕೂಡ ಅದೇ ಟಾಪಿಕ್ನ ಇಟ್ಕೊಂಡು ಮಾತಾಡೋದು. ಆಮೇಲೆ ಸರಿ ಇನ್ನು ಚಾನಲ್ ಇದು ಬೇಡ, ಬೇರೆ ಚಾನಲ್ ಚೇಂಜ್ ಮಾಡಿ ಅಂತ ಅಂದ್ಬಿಟ್ಟು ಚಾನಲ್ ಚೇಂಜ್ ಮಾಡೋದು. ಅದ್ರಲ್ಲಿ ಯಾವ ನ್ಯೂಸ್ ಬರ್ತಾಯಿದೆ ಅದನ್ನು ಹೀಗೆ ಮಾತಾಡಿಕೊಂಡು ಕೂತ್ಕೊಂಡಿರೋದು. ಸೊ ದೇವ್ರ ಮೆರವಣಿಗೆ ಇನ್ನೂ ಬಂದಿರಲಿಲ್ಲ ಅಲ್ವಾ, ಹಾಗಾಗಿ ನಾವು ಈ ರೀತಿಯಾಗಿ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ತುಂಬಾ ಚೆನ್ನಾಗಿತ್ತು. ಈ ರೀತಿಯಾಗಿ ಎಲ್ಲರೂ ಇದ್ದಾಗ ಮಾತಾಡ್ಕೊಂಡೇ ಟೈಮ್ ಪಾಸ್ ಆಗೋಗ್ಬಿಡುತ್ತೆ ಅಂತ ಹೇಳ್ಬೋದು. ಅದು ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ನಮಗಂತೂ. ಬೆಳಗ್ಗೆನೇ ಹೋಗಿ ನಮ್ಮ ಅತ್ತೆ ಆರತಿ ಎಲ್ಲ ಮಾಡ್ಕೊಂಡು ಬಂದಿದ್ರು ದೇವರಿಗೆ. ಸೊ ಅದ್ರ ಪ್ರಸಾದನ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು ತಂಬಿಟ್ಟು ಅಂತೂ, ನನಗಂತೂ ತುಂಬ ಇಷ್ಟ. ಸೊ ಇದು ಬಂದುಬಿಟ್ಟು ಹಸಕ್ಕಿ ತಮಟ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ ಯೂಶ್ವಲಾಗಿ ಹಸಕ್ಕಿ ತಮಟ ಬಂದುಬಿಟ್ಟು ನಾವು ತುಂಬ ರೇರಾಗಿ ಮಾಡ್ತೀವಿ. ಅಂದರೆ ನಮ್ಮ ಮನೆಯಲ್ಲಿ ಬಗಲ್ಗುಂಟೆ ಜಾತ್ರೆ ಟೈಮಲ್ಲಿ, ಇಲ್ಲಿ ಬಂದಾಗ ಚೌಡೇಶ್ವರಿ ಹಬ್ಬದ ಟೈಮಲ್ಲಿ. ಸೊ ಈ ರೀತಿಯಾಗಿ ಹಸಕ್ಕಿ ತಮಟ ಮಾಡೋದು ತುಂಬಾ ರೇರು, ಬಟ್ ಅದೊಂಥರ ತಿನ್ನೋಕ್ಕೆ ಚೆಂದ ಅಂತ ಅನಿಸುತ್ತೆ. ಸೊ ಈಗ ನಮ್ಮ ಲತಾ ಅತ್ತೆ ಎಲ್ರಿಗೂ ಕೂಡ ಒಂದು ಸ್ವಲ್ಪ ಪ್ರಸಾದನ ಕೊಡ್ತಾ ಇದ್ದಾರೆ.
ಯಾವಾಗಲೂ ಕೂಡ ದೇವ್ರ ಮೆರವಣಿಗೆ ಒಂದು 7 ಗಂಟೆ 7:30 ಅಷ್ಟೊತ್ತಿಗೆಲ್ಲ ಆಗೋಗ್ಬಿಡ್ತಾಯಿತ್ತು. ಬಟ್ ಈ ಸಲಿನೇ ಸ್ವಲ್ಪ ಲೇಟ್ ಅಂತ ಅನ್ನಿಸ್ತಾ ಇತ್ತು. ಒಂದು 8 ಗಂಟೆ 8:30 ಆದರೂ ಕೂಡ ಇನ್ನೂ ದೇವ್ರ ಮೆರವಣಿಗೆ ರೋಡ್ ಹತ್ರ ಬಂದೇ ಇರಲಿಲ್ಲ, ಇನ್ನು ಪಕ್ಕದ ರೋಡಲ್ಲೇ ಇತ್ತು. ಸೊ ಹಾಗಾಗಿ ನಮ್ಮ ಲತಾ ಅತ್ತೆ, ನಾನು ಮುದ್ದೆ ಮಾಡೋಕ್ಕೆ ಹೋಗ್ಬಿಡ್ತೀನಿ, ಬೇಗ ಬೇಗ ಮುದ್ದೆ ಕೆಲಸ ಮುಗಿಸ್ಕೊಂಬಿಟ್ರೆ ಆಮೇಲೆ ಮೆರವಣಿಗೆ ಬರುತ್ತಲ್ಲ. ನಮ್ಮ ರಕ್ಷು ಒಂದಷ್ಟು ಗಿಡಗಳನ್ನೆಲ್ಲ ಹಾಕಿದ್ದಾಳೆ, ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಮತ್ತು ಇಲ್ಲಿ ನೋಡ್ಬೋದು ಬರ್ಡ್ಸ್ನ ಸಾಕಿದ್ದಾರೆ, ಲವ್ ಬರ್ಡ್ಸ್, ಹಾಗೆಯೇ ಫಿಂಚಸ್ ಕೂಡ ಇದೆ. ತುಂಬಾ ಚೆನ್ನಾಗಿರುತ್ತೆ ಅದನ್ನು ನೋಡೋದಕ್ಕೇ. ಹಾಗೆಯೇ ಮೊಟ್ಟೆ ಕೂಡ ಇಟ್ಟಿತ್ತು. ನಮ್ಮ ರಕ್ಷು ಹೇಳಿದ್ಲು, ನೋಡು ಅದೊಂದು ಮೊಟ್ಟೆ ಇಟ್ಟಿದೆ, ವಿಡಿಯೋ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೋ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಒಂದು ನೋಡೋಣ, ಕ್ಯಾಪ್ಚರ್ ಆದರೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ಕೊಳ್ತಾ ಇದ್ದೆ. ಬಟ್ ಅದು ಬರ್ಡ್ ಬಿಡ್ತಾನೇ ಇರಲಿಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕೆ, ಹೋಗಿ ಹೋಗಿ ಅಡ್ಡ ಅಡ್ಡ ಕೂತ್ಕೊಳ್ತಾ ಇತ್ತು. ಸರಿ ಇನ್ನೆಷ್ಟು ಪಾಪ ಅದಕ್ಕೂ ಕೂಡ ಹಿಂಸೆ ಮಾಡೋಂಗಾಗತ್ತೆ ಅಂದ್ಬಿಟ್ಟು ನಾನು ಏನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಅದಾದಮೇಲೆ ಊಟ ಎಲ್ಲ ಮಾಡಿದಾದಮೇಲೆ ನಾವು ಕೂಡ ಹೀಗೆ ಹೊರಗಡೆ ಬಂದು ನಿಂತ್ಕೊಂಡಿದ್ವಿ. ಅಷ್ಟೊತ್ತಿಗೆ ದೇವ್ರ ಮೆರವಣಿಗೆ ಕೂಡ ಬರ್ತಾಯಿತ್ತು. ಪ್ರತಿ ವರ್ಷವೂ ಕೂಡ ಇಲ್ಲಿ ಡೊಳ್ಳು ಕುಣಿತ ಆಗಿರ್ಬೋದು, ಆಮೇಲೆ ತಮಟೆ ಬೀಟ್ಸ್ ಆಗಿರ್ಬೋದು, ಮತ್ತು ಈ ರೀತಿ ವೀರಗಾಸೆ ಆಗಿರ್ಬೋದು, ಮತ್ತು ಒಂದಷ್ಟು ಕೀಲ್ಕುದ್ರೆ ಆ ಥರದ್ದೆಲ್ಲ ಕರೆಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಮಕ್ಕಳಿಗೆ ನೋಡೋದಕ್ಕಂತೂ. ಸೊ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು ನಾನು ಚಿಕ್ಕ ಹುಡುಗಿ ಇರುವಾಗ. ಸೊ ಆಲ್ಮೋಸ್ಟ್ ಒಂದು ನಾನು ಅಂದ್ಕೊಳ್ಳೋ ಪ್ರಕಾರ ಒಂದು 15 to 16 ಇಯರ್ಸಿಂದ ನಾನು ಈ ಒಂದು ಹಬ್ಬನ ನೋಡ್ಕೊಂಡು ಬರ್ತಾಯಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಒಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಈ ಒಂದು ಹಬ್ಬನ ಮಾಡ್ತಾರೆ. ಹಾಗೆಯೇ ದೇವರ ಅಲಂಕಾರ ಅಂತೂ ಸಖತ್ತಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನೋಡ್ಬೋದು ಕೀಲ್ ಕುದುರೆ. ಸೊ ನನಗಂತೂ ತುಂಬಾ ಇಷ್ಟ ಈ ಥರ ನೋಡೋದಕ್ಕೆ. ನನ್ನ ಮಗನಿಗೆ ತೋರಿಸ್ತಾ ಇದ್ದೆ, ನೋಡು ನೋಡು ಚೆನ್ನಾಗಿದೆ ಅಲ್ವಾ ಅಪ್ಪು ಅಂತ. ಅವನು ಕೂಡ ನಾನು ಹೋಗಬೇಕು ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ ಈ ರೀತಿ ಕುದುರೆ ಮೇಲೆ. ಆಮೇಲೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ತೋರಿಸಿದ್ರೆ ಒಂದು ಸ್ವಲ್ಪ ಅಳ್ತಾ ಇದ್ದ. ಸರಿ ಇನ್ನೇನು ಜಾಸ್ತಿ ಅವನಿಗೆ ಫೋರ್ಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಮೇಲೇ ನಿಲ್ಸ್ಕೊಂಡಿದ್ದೆ. ಸರಿ ಉಷಾಕ ಕೆಳಗಡೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ರು. ನೋಡ್ಬೋದು. ಶಿಶಿರಂತೂ ಅವನಿಗೆ ಈ ರೀತಿ ಹಬ್ಬಕ್ಕೆಲ್ಲ ಬರೋದಂದರೆ ತುಂಬಾ ಇಷ್ಟ. ಅವನಂತೂ ಫುಲ್ ದೇವ್ರ ಹತ್ರನೇ ಇರ್ತಾನೆ. ಇನ್ನು ನಮ್ಮ ಮಂಜುನಂತೂ ಕೇಳಲೇಬೇಡಿ, ಬೆಳಗ್ಗೆ ಹೋದರೆ ಇನ್ನು ಅವ್ನು ಬರೋದೇನೆ ದೇವ್ರ ಮೆರವಣಿಗೆ ಎಲ್ಲ ಆದಮೇಲೆ ರಾತ್ರಿನೇ ಮನೆಗೆ ಬರೋದು. ಸೊ ಹೀಗೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಹಬ್ಬಗಳಲ್ಲಿ ಓಡಾಡಬೇಕು ಅಂತೆಲ್ಲ ಅಂದರೆ. ಅದೇ ರೀತಿ ಮಂಜು ಅಂತಲೂ ಹೇಳ್ಬೋದು. ಅವನಂತೂ ಈ ಥರ ಹಬ್ಬ ಅಥವಾ ಏನಾದರೂ ಇದ್ದರೆ ರೋಡಲ್ಲಿ ಸೆಲೆಬ್ರೇಷನ್ಸು ಅವ್ನು ರೋಡಲ್ಲೇ ಇರ್ತಾನೆ, ಮನೆಗೆ ಬರಲ್ಲ ಅಂತ ಅದೇ ನಮ್ಮ ಲತಾ ಅತ್ತೆ ಎಲ್ಲ ಹೇಳ್ತಾ ಇರ್ತಾರೆ. ಸೊ ನಾವು ಹೋದಾಗ ಅವನು ಸಿಗಲೇ ಇಲ್ಲ ನಮಗೆ ಮಾತಾಡ್ಸೋದಕ್ಕೆ. ಆಮೇಲೆ ಅವನು ಸಿಕ್ಕಿದ್ದೇನೆ ನಮಗೆ ದೇವ್ರದ್ದು ಏನು ಮೆರವಣಿಗೆ ಕರ್ಕೊಂಬರ್ತಾರೆ ಅಲ್ಲ ಆ ಗಾಡಿ, ಅದರೊಳಗೆ ನಿಂತ್ಕೊಂಡಿದ್ದ. ದೇವ್ರಿಗೆ ಮಳೆ ಬರ್ತಾಯಿತ್ತಲ್ವ, ಸೊ ಹಾಗಾಗಿ ಛತ್ರಿ ಇಟ್ಕೊಂಡು ಪಾಪ ನಿಂತ್ಕೊಂಡಿದ್ದ. ಒಂಥರ ತುಂಬ ಕ್ಯೂಟ್ ಅನಿಸುತ್ತೆ ಅವನು ಆ ಥರ ಎಲ್ಲ ಮಾಡೋದನ್ನು ನೋಡಿದ್ರೆ. ಹಾಗೆಯೇ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಅವನಿಗಂತೂ, ತುಂಬಾ ಖುಷಿ ಆಯಿತು. ಹಾಗೆಯೇ ಇವಾಗ ದೇವರು ಮೆರವಣಿಗೆ ಬರ್ತಾ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೂರದಿಂದ. ಹಾಗೆಯೇ ಈ ಸರಿ ಬಂದ್ಬಿಟ್ಟು ಈ ರೀತಿ ಒಂಥರ ಏನೋ ಸಿಂಹ ಥರ ಎಲ್ಲ ಮಾಡಿದರು ಅಲಂಕಾರನ. ಹಾಗೆಯೇ ಅಲ್ಲಿ ಏನು ದೇವ್ರು ಕೂರಿಸಿದಾರಲ್ಲ ಮುಂದೆ ಶಿವ ಹಾಗೆಯೇ ಪಾರ್ವತಿ, ಅದಂತೂ ತುಂಬಾ ಚೆನ್ನಾಗಿತ್ತು. ಕಣ್ಣೆಲ್ಲ ಮಿಟುಕಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ನಾವು ಡೈರೆಕ್ಟಾಗಿ ಶಿವ ಮತ್ತು ಪಾರ್ವತಿನೇ ನೋಡ್ತಾ ಇದ್ದೀವೇನೋ, ಮತ್ತು ಇಲ್ಲಿ ಸಿಂಹನೇ ಕುತ್ಕೊಂಡಿದ್ಯೇನೋ ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ತುಂಬ ರಿಯಲಿಸ್ಟಿಕ್ ಆಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಊಟ ಮಾಡಿಕೊಂಡು ಹೊರಗಡೆ ಬಂದು ಟೈಮ್ಗೆ ಕರೆಕ್ಟಾಗಿ ಮೆರವಣಿಗೆ ಕೂಡ ಬಂತ. ಅದಾದಮೇಲೆ ನಮಗೆ ಒಂಥರ ಟೈಮ್ ಚೆನ್ನಾಗಿ ಹೊರ್ಟೋಯ್ತು. ಹಾಗೆಯೇ ಮೆರವಣಿಗೆ ಹೋಗಿದ ತಕ್ಷಣ ನಾವು ಕೂಡ ಹೊರಡೋಕ್ಕೆ ಸರಿಯಾಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಏನು ಬರ್ತಾ ಇದೆ ಅಲ್ವಾ, ಅದು ಮತ್ತೆ ಈ ರೋಡಲ್ಲಿ ಮುಂದೆ ಹೋಗಿ ಮತ್ತೆ ವಾಪಸ್ ಬರುತ್ತೆ. Because ಅಲ್ಲಿ ಮುಂದೆ ರೋಡ್ ತುಂಬಾ ಚಿಕ್ಕದಿದೆ, ಹಾಗಾಗಿ ಎರಡು ಸಲ ಇಲ್ಲಿ ದೇವ್ರ ಮೆರವಣಿಗೆನ ನಾವು ನೋಡ್ಬೋದು. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ತಮಟೆ ಬೀಟ್ಸ್ ಎಲ್ಲ ಕೇಳೋದಕ್ಕೇ ತುಂಬ ಇಷ್ಟ. ಬಟ್ ಕೆಲವೊಬ್ಬರಿಗೆ ವಿಡಿಯೋನಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಮ್ಯೂಟ್ ಮಾಡಿದ್ದೀನಿ. ಬಟ್ ಕೆಲವೊಂದಷ್ಟು ಥಿಂಗ್ಸ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಶಿಲೆಯನ್ನಾಗಿ ಮಾಡಬಹುದು. ಅಹಂಕಾರ ಇರುವ ಮಾನವನನ್ನ ವಂಶನಾಗಿ ಮಾಡಲು ಸಾಧ್ಯವಿಲ್ಲ. ಏ ಮಂಗ ಮಾನವ, ನಿನ್ನ ಹಣೆಯ ಬರಹ ಬರೆದಿರುವನು ಆ ಬ್ರಹ್ಮದೇವ. ಅವನು ಬರೆದ ಹಣೆಯ ಬರಹವನ್ನ ಮೀರಿ ನಡೆದವರಿಲ್ಲ ನೋಡ. ಹಣೆಯ ಬರಹ ಬರೆಯುವನೇ ಬ್ರಹ್ಮ, ಹೇಳುವನೇ ಮೈಲಾರ. ಮೊದಲೇ ರುದ್ರ, ಅರಿಶಿಣ ಕುಂಕುಮ ಇಡುವಳೆ ಹೆಣ್ಣು, ಕಾಶಿ ಕಟ್ಟುವನೇ ಗಂಡು. ಕರವಾದಿಗೆ ಗಂಟಲಾಗಾನ, ಎದೆ ಕಿಚ್ಚು, ಜಂಗಮಕ್ಕೆ ಮೆಚ್ಚು, ಲಿಂಗದ ವೀರ ಜಂಗಮಕ್ಕೆ ಕುಮಾರ, ರಾಯನಿಗೆ ಒಡೆಯ, ರಾಯನಿಗೆ ಗೆಳೆಯ, ಆನೆ ಕುದುರೆ ಆಯ್ತೆಂದು ಯಾವ ಸುಮಂಗಲೆಯರ ಹರಾಜ ದೇವತೆ, ಅರಿಶಿಣ ಕುಂಕುಮ ಶೋಭಿತೆ, ಯಾವ ಮಕ್ಕಳ ಕೂಗಿಗೆ ಹೋಗೊಟ್ಟಂತಹ ತಾಯಿ ಜಗನ್ಮಾತೆ ಚೌಡೇಶ್ವರಿ ತಾಯಿಯ ಅಂದವಂದನ ಎಂದು ವಂದಿಸಲಯ್ಯ, ಆ ಅಂದವಂದನ ಎಂದು ವಂದಿಸಲಯ್ಯ. ನೋಡು ನೋಡು.
ನಮ್ಮ ಮಂಜು ಮತ್ತು ಶಿಶಿರ್ ಇಬ್ಬರು ಕೂಡ ಮನೆ ಹತ್ರ ತಮಟೆ ಬಿಟ್ಸ್ ಬಂದಾಗ ಫುಲ್ ಡ್ಯಾನ್ಸ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಅದಾದಮೇಲೆ ಇವಾಗ ಇನ್ನೇನು ದೇವ್ರ ಮೆರವಣಿಗೆ ಎಲ್ಲ ಆಯ್ತಲ್ವ, ಊಟ ಕೂಡ ಆಗಿತ್ತು, ಇನ್ನೇನು ಟೈಮ್ ಆಗಿತ್ತು, ಹೊರಡೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಟೈಮ್ ಆಗಲೇ 10:30 ಏನೋ ಆಗ್ಬಿಟ್ಟಿತ್ತು. ಆಗ ಎಲ್ರಿಗೂ ಬಾಯ್ ಹೇಳಿ ಮನೆಗೆ ಹೊರಡ್ತಾ ಇದ್ದೀವಿ. ತುಂಬ ಲೇಟ್ ಕೂಡ ಆಗಿತ್ತು. ನಾವು ಮಳೆ ಬಂದ್ಬಿಡುತ್ತೆ ಜೋರಾಗಿ ಅಂತ ಅಂದ್ಬಿಟ್ಟು ಅಪ್ಪುನ ಪಪ್ಪ ಮಮ್ಮಿ ಜೊತೆನೇ ಕಳಿಸ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಮತ್ತೆ ನಾವು ಬೈಕಲ್ಲಿ ಹೋಗೋವಾಗ ಏನಾದರೂ ಮಳೆ ಬಂತು ಅಂದರೆ ಈಗ ತಾನೇ ಹುಷಾರಾಗಿದ್ದಾನೆ ಅವನು, ಮತ್ತೆ ಜ್ವರ ಮತ್ತೆ ನೆಗಡಿ ಅಂತಲ್ಲ ಅಂದರೆ ಮತ್ತೆ ಹಾಸ್ಪಿಟಲ್ ಅಂತ ತಿರುಗಾಡಬೇಕು. ಹಾಗಾಗಿ ಬೇಡ, ಪಪ್ಪ ಮಮ್ಮಿ ಜೊತೆನೇ ಅವನು ಹೋಗಲಿ ಅಂತ ಅಂದ್ಬಿಟ್ಟು ಇವಾಗ ಅವ್ರ ಜೊತೆನೇ ಕಳಿಸ್ತಾ ಇದ್ದೀವಿ. ನೀನು ಯಾವ ಅಂಗಡಿ ನೋಡಿಕೊಂಡು ಹೋಗಿದಾವ?
ಸ್ಟಿಂಗ್ ಅಂಗಡಿ.
ಓ, ಬಾಯ್ ಮಾಡು ಶಿಶಿರ್, ಶಿಶಿರ್ ಬಾಯ್ ಮಾಡ್ತೀರ.
ಬಾಯ್.
ಬಾಯ್ ಮಾಡು. ಆಟೋ ಅಮ್ಮ ನೋಡು ಅಲ್ಲಿದೆ, ಆಟೋ ಅಮ್ಮ ನೋಡು ಅಲ್ಲಿದೆ.
ಮಾಡ್ತಾವ ನೋಡು ಶಿಶಿರ.
ಆಟೋ ಅಮ್ಮನ ಜೊತೆಗೆ ಹಾಕೊಂಡು ಹೋಯ್ತವನೆ.
ಆಟೋ ಅಮ್ಮ ಬಾಯ್. ಇವತ್ತು ಕಾರಮ್ಮ, ಇವತ್ತು ಕಾರಮ್ಮ.
ಆರಾಮ ಆರಾಮ.
ಬಾಯ್. ನೋಡಪ್ಪ, ಲಾಕ್ ಮಾಡಪ್ಪ.
ಬೇಡ ನೀನು ಹೋಗು, ಬಾಯ್.
ಕುತ್ಕೋತಾ ಇದ್ದೀನಿ, ಹತ್ತುತ್ತಾ ಇದ್ದೀನೋ. ಇನ್ನು ಮಂಗಳವಾರ ಹಬ್ಬ ಅಲ್ವಾ, ಹಾಗಾಗಿ ನಮ್ಮ ಅಜ್ಜಿನ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನನ್ನ ಮಗನಿಗಂತೂ ತುಂಬಾ ಖುಷಿ ಅಂತ ಹೇಳ್ಬೋದು. ಇವತ್ತಿನ ದಿನ ನಾನು ಏನೆಲ್ಲ ಆಯಿತು ಅನ್ನೋದನ್ನು ಇವತ್ತಿನ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್.